ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಬರೀ ಒಂದ್ ಗ್ರಾಮ್ ಆರ್ನೂರ ಐವತ್ತು ಮಿಲಿನಲ್ಲಿ ಒಂದು simple plain gold heart shape design studs. ಇದರಲ್ಲಿ ಗ್ಲಾಸಿ ಫಿನಿಶಿಂಗ್ ಅನ್ನ ಕೊಟ್ಟಿದ್ದಾರೆ. ಇದು ಕಡಿಮೆ ಗ್ರಾಮ್ ಇರೋದ್ರಿಂದ ಪುಟ್ ಮಕ್ಕಳಿಗೆಲ್ಲ ನೀವು ಯೂಸ್ ಮಾಡಬಹುದು. ಜಸ್ಟ್ ಟೂ ಗ್ರಾಮ್ಸ್ಗೆ ಸ್ಮಾಲ್ ಸೈಜ್ ನಲ್ಲಿ ಪಿಕಾಕ್ ಡಿಸೈನ್ ಓಲೆ, very cute design. White stones ಅನ್ನ ಬಳಸಿ ಹೈಲೈಟ್ ಮಾಡಿದ್ದಾರೆ ಓಲೆನ. ಅಂಡ್ ತುಂಬಾನೇ ಪ್ರೆಟಿಯಾಗಿ ಕೂಡ ಕಾಣಿಸುತ್ತೆ ವೇರ್ ಮಾಡಿದ್ರೆ. ನೆಕ್ಸ್ಟ್ ಪೇರ್ ಆಫ್ ಇಯರಿಂಗ್ಸ್ ಬಂದು ರೂಬಿ ಅಂಡ್ ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ತುಂಬಾನೇ ಸಿಂಪಲ್ ಡಿಸೈನು. ಬಾಟಮ್ನಲ್ಲಿ ಸ್ಮಾಲ್ ಗೋಲ್ಡ್ ಬೀಡ್ಸ್ ಅನ್ನ ಕೂಡ ನೋಡಬಹುದು. ಇದರ ಟೋಟಲ್ ವೇಟ್ ಎರಡು ಗ್ರಾಮ್ ಒಂಬೈನೂರು ಮಿಲಿ ಆಗತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುವಂತಹ ಒಂದು ಗೋಲ್ಡ್ ಹ್ಯಾಂಗಿಂಗ್ ಟೈಪ್ ಇಯರಿಂಗ್ಸ್. ಸ್ವಲ್ಪ ಗ್ರ್ಯಾಂಡ್ ಆಗು ಇದೆ ಡಿಸೈನು. ಸೊ ಫಂಕ್ಷನ್ ವೇರ್ಗೆಲ್ಲ ನೀವು ಹಾಕೋಬಹುದು. ಈ ಒಂದು ಓಲೆ ಕೇವಲ ಮೂರ್ ಗ್ರಾಮ್ ಇನ್ನೂರು ಮಿಲಿಯಲ್ಲಿ ರೆಡಿ ಆಗಿದೆ. ಟ್ರೆಡಿಷನಲ್ ಸ್ಟೈಲ್ ನಲ್ಲಿ ಸ್ಮಾಲ್ ಜುಮ್ಕಾ ಡಿಸೈನ್ ಇಯರಿಂಗ್ಸ್ ನ ತೋರಿಸ್ತಾ ಇದ್ದೀನಿ. ಟಾಪ್ ನಲ್ಲಿ ನಿಮ್ಗೆ red stone with floral design ಕೊಟ್ಟು ಕೆಳಗಡೆ ಮಿನಿ ಜುಮ್ಕಾ ಟೈಪ್ ಹ್ಯಾಂಗಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಜುಮ್ಕಾ ಪ್ಯಾಟರ್ನ್ ಅಂತೂ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರಬಹುದು. ಇನ್ನೂ ದೊಡ್ಡದಾಗಿ ಬೇಕು ಅಂದ್ರೆ ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ನ ಆಡ್ ಮಾಡ್ಕೊಂಡು ಕೂಡ ನೀವು ಮಾಡಿಸ್ಕೊಬಹುದು. ಇದರ ವೇಟ್ ಬಂದು ಟೂ ಗ್ರಾಮ್ಸ್. ತುಂಬಾನೇ ಯೂನಿಕ್ ಹಾಗೇನೆ ನೋಡೋದಕ್ಕೆ ಫ್ಯಾನ್ಸಿ ಆಗಿ ಕಾಣುವಂತಹ ಶಂಕಾ ಪ್ಯಾಟರ್ನ್ ಓಲೆ ಡಿಸೈನು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಯರಿಂಗ್ಸು. ಕಾಲೇಜ್ ಗೋಯಿಂಗ್ ಗರ್ಲ್ಸ್ಗೆ, ಆಫೀಸ್ ಹೋಗೋರ್ಗೆಲ್ಲ ಈ ತರ ಡಿಸೈನ್ಸ್ಗಳು ಇಷ್ಟ ಆಗತ್ತೆ. ಇದು ಬರೀ ಒಂದ್ ಗ್ರಾಮ್ ನಾನೂರು ಮಿಲಿ ಬರುತ್ತೆ ವೆಯ್ಟು. ಹಾಗೆ ಈ ಡಿಸೈನ್ ನೋಡಿ, ಸ್ಮಾಲ್ ಟೈನಿ ಗೋಲ್ಡ್ ಬೀಡ್ಸ್ ಅಲ್ಲಿ ಕಂಪ್ಲೀಟ್ ಓಲೆ ಡಿಸೈನ್ ಆಗಿದೆ with simple gold dropping and ಮೇಲೆ ಒಂದು ಪಿಂಕ್ ಸ್ಟೋನ್ ಅನ್ನ ಕೂಡ ಆಡ್ ಮಾಡಿದ್ದಾರೆ. ಇದನ್ನ ತ್ರೀ ಗ್ರಾಮ್ಸ್ಗೆಲ್ಲ ನೀವು ಮಾಡಿಸ್ಕೋಬಹುದು. ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ round shape stud type earring, ಓಲೆಯ ಸೆಂಟರ್ ನಲ್ಲಿ ರೆಡ್ ಸ್ಟೋನ್ ಕೂಡ ಇದೆ. ಸುತ್ತ ಗೋಲ್ಡ್ ಬೀಡ್ಸ್ ಅಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಓನ್ಲಿ ತ್ರೀ ಗ್ರಾಮ್ಸ್ ಅಲ್ಲಿ ನಿಮ್ಗೆ ಈ ಒಂದು ಡಿಸೈನ್ ಅವೈಲಬಲ್ ಇರುವಂತದ್ದು. ಈ ಓಲೆ ಬಂದು ಆಗಿನ ಕಾಲದಿಂದಲೂ ಫೇಮಸ್ ಆಗಿರುವಂತಹ ಬಾಂಬೆ ಹ್ಯಾಂಗಿಂಗ್ಸ್ ಡಿಸೈನು. ಇದರಲ್ಲಿ ಕೋರಲ್ ಬೀಡ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ನಿಮ್ಮ ಹತ್ರ ಬಾಂಬೆ ಪ್ಯಾಟರ್ನ್ ಲಾಂಗ್ ಹಾರ ಇತ್ತು ಅಂದ್ರೆ ಅದಕ್ಕೆ ಮ್ಯಾಚಿಂಗ್ ಆಗಿ ಈ ತರ ಇಯರಿಂಗ್ ನ ನೀವು ಡಿಸೈನ್ ಮಾಡಿಸ್ಕೊಬಹುದು. ಅಂಡ್ ವೆಯ್ಟ್ ಕೂಡ ತುಂಬಾನೇ ಕಮ್ಮಿ ಇದೆ, four grams. Two thousand three hundred rupees ಇಂದ three thousand five hundred rupees ಒಳಗಡೆ ಸಿಗುವಂತಹ ninety two point five silver Ramlila earrings collection ನ ನೀವಿಲ್ಲಿ ನೋಡಬಹುದು. ತುಂಬಾನೇ ಗ್ರ್ಯಾಂಡ್ ಆಗಿದೆ ಎಲ್ಲ designs ಕೂಡ. ಬಡ್ಜೆಟ್ ಫ್ರೆಂಡ್ಲಿ ಪ್ರೈಸ್ ನಲ್ಲಿ ಅವೈಲಬಲ್ ಇದೆ. ಇಷ್ಟ ಆದವರು ಆನ್ಲೈನ್ ಮುಖಾಂತರ ಬುಕಿಂಗ್ ಮಾಡ್ಕೋಬಹುದು. ಈ ವಿಡಿಯೋನಲ್ಲಿ ತೋರಿಸಿರುವಂತಹ designs ಎಲ್ಲವೂ ಕೂಡ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಇಂದ ತೋರಿಸಿರೋದು. ಇದು ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತೆ. ನಿಮ್ಗೆ ಯಾವುದೇ ಡಿಸೈನ್ ಇಷ್ಟ ಆದ್ರೂ ಕೂಡ ಆನ್ಲೈನ್ ಪರ್ಚೇಸ್ ಮಾಡಬಹುದು. All over India shipping facility available ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ.